ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಯುಗಾದಿ ಹಬ್ಬ. ಬೇವು ಬೆಲ್ಲ ತಿಂದು ಸಿಹಿ ಕಹಿ ಏನೇ ಬರಲಿ ನಾವು ಅದನ್ನು ಸಮನಾಗಿ ತೊಗೊಂಡೋಗ್ಬೇಕು ಅಂತ ಹೇಳ್ತಾರೆ. ಆ, ನಾನು ಏನು ಮೊನ್ನೆ ತೊಗೊಂಡಿದ್ದೆ ರೀಸೆಂಟಾಗಿ ಯುಗಾದಿ ಹಬ್ಬಕ್ಕೆ ಸ್ಯಾರಿ, ಅದನ್ನು ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದು ವಿಡಿಯೋದಲ್ಲಿ ಒಂದು ಸ್ವಲ್ಪ ಆಮ್, ಇದಾಗ್ತಾ ಇರ್ಬೋದು, ಆದರೆ ವೇರ್ ಮಾಡಿದಾಗ ತುಂಬ ಕಂಫರ್ಟಬಲ್ ಆಗಿದೆ. ಮತ್ತು ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಏನೂ ಇಲ್ಲ, ಏನೂ ಮಾಡಿಲ್ಲ ನೋಡಿ, ಬರೀ ಒಂದು ಡೋರಿ ಇಟ್ಟಿದ್ದೀನಿ ಮತ್ತು ಬ್ರಾಡು ಡೀಪಾಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಏನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಬರೀ ಸಿಂಪಲ್ ಆಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ತೋಳಿನ ಉದ್ದ ಹತ್ತು ಇಂಚನ್ನು ತೆಗೆದುಕೊಂಡಿದ್ದೀನಿ. ನನಗೆ ಹನ್ನೊಂದು ಇಂಚ್ ಬೇಕಾಗಿತ್ತು, ನಾನು ಹತ್ತು ಇಂಚ್ ತೊಗೊಂಡಿದ್ದೀನಿ. ಹಂಗಾಗಿ ನೋಡ್ತಾ ಇರ್ಬೋದು, ಸ್ವಲ್ಪ ತುಂಡನೇ ಇದೆ, ಪರವಾಗಿಲ್ಲ, ಸಾಕಾಗುತ್ತೆ ಅಷ್ಟು ಇದ್ದರೆ. ಕೆಲವೊಂದ್ಸಲ ಹೇಳ್ತಾ ಇರ್ತೀರಾ ಏನಂದರೆ, ನೋಡಿ, ಯಾವುದೇ ರಿಂಕಲ್ಸ್ ಬರ್ದೇನೆ ಇಲ್ಲಿ ಏನು ಡಾಟ್ ಕೊಡ್ತೀವಿ, ನಾನು ಡಾಟ್ ಕೊಡೋದನ್ನ ಈಗ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಕೊಟ್ಕೊಳ್ಳಿ. ಇಲ್ಲಿ ಲೂಸ್ ಯಾಕೆ ಬರ್ತಿದೆ ಅಂದರೆ ನೋಡಿ, ಇಲ್ಲಿ ನಾನು ಒಂದು ಒಂದು ಹಾಫ್ ಇಂಚಷ್ಟು ಇಲ್ಲಿ ನಾನು ಲೂಸ್ ತೊಗೊಂಡಿದ್ದೀನಿ. ಹಂಗಾಗಿ ಯಾಕಂದರೆ ನನಗೆ ಸ್ವಲ್ಪ ಏನಂದರೆ ಲೂಸ್ ಆಗಿರಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಸ್ವಲ್ಪ ಇರಿಟೇಷನ್ ಆದಂಗೆ ಆಗುತ್ತೆ. ಹಂಗಾಗಿ ನಾನು ಏನು ಮಾಡ್ಕೊತೀನಿ, ಲೂಸ್ ಮಾಡ್ಕೊತೀನಿ. ಕಂಕ್ಳು ಕೆಳಗಡೆ ಮಾತ್ರ ಲೂಸ್ ಮಾಡ್ಕೊತೀನಿ, ಇನ್ನೇನು ಇಲ್ಲ. ಮತ್ತು ಇಲ್ಲಿ ಒಂದು ಸ್ವಲ್ಪ ನನಗೆ ಸಣ್ಣ ಥರ, ಕೈ ಸಣ್ಣ ಥರ ಇರೋದ್ರಿಂದ ಆಗತ್ತೆ ನೋಡಿ. ಇಲ್ಲಿ ಇದು ಕೂಡ ಕರೆಕ್ಟಾಗಿ ಏನು ಆರ್ಮೋಲ್ ನಾನು ಎಷ್ಟು ತಗೊಂಡಿದ್ದೆ ಅಂದರೆ ಆರು ಆರು ಇಂಚನ್ನು ತೆಗೆದುಕೊಂಡಿದ್ದೀನಿ ಆರ್ಮೋಲು. ನಂದು ಆರ್ಮೋಲ್ ರೌಂಡಿಂಗ್ ಬಂದು ಹದಿನೆಂಟು ಇಂಚು. ಕ್ಲೀನಾಗಿ ಬಂದಿದೆ ಫ್ರೆಂಡ್ಸ್, ಏನು ಎಲ್ಲೂ ಕೂಡ ಒಂಚೂರು ರಿಂಕಲ್ಸ್ ಆಗಿರ್ಬೋದು. ಬ್ಯಾಕಲ್ಲೂ ನೋಡಿ, ಇಲ್ಲಿ ಏನು ರಿಂಕಲ್ಸ್ ಆ ಥರ ಏನು ಬಂದಿಲ್ಲ, ನೀಟಾಗಿ ಬಂದಿದೆ. ನಾರ್ಮಲಾಗಿ ಕಟಿಂಗ್ ಮಾಡಿದ್ದೀನಿ, ಯಾವುದು ಡಿಫ್ರೆಂಟ್ ಅಂತ ಏನು ಕಟಿಂಗ್ ಮಾಡಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನೀವು ಕರೆಕ್ಟಾಗಿ ಡಾಟ್ ಹಿಡಿದ್ರೆ, ಅಂದರೆ ಯಾವ್ಯಾವ ಡಾಟ್ ಎಷ್ಟೆಷ್ಟು ಹಿಡಿಬೇಕು ಅಂತ ಹೇಳಿದ್ರೆ, ನಾನು ಈ ಡಾಟನ್ನು ಮುಕ್ಕಾಲು ಇಂಚ್ವರೆಗೂ ಹಿಡಿತೀನಿ. ಇದನ್ನು ಮುಕ್ಕಾಲು ಇಂಚ್ವರೆಗೂ ಹಿಡಿ. ಫ್ರಂಟಲ್ಲಿ ನಾನು ಏನು ತಗೊತೀವಿ ಅಷ್ಟನ್ನೇ ತೆಗೆದುಕೊಂಡು, ನನ್ನ ಏನಕ್ಕೆ ಮುಂಚೆ ಎಲ್ಲ ಆರೂವರೆ ತಗೊತಾ ಇದ್ದೆ ನನ್ನ ಅಳತೆಗೆ, ಈಗ ಕಡಿಮೆ ಮಾಡಿದ್ದೀನಿ. ಯಾಕಂದರೆ ನಾವು ಸೆಕೆಂಡ್ ಇದನ್ನ ಬೇರೆ ಹಾಕ್ತೀವಿ, ಸೆಕೆಂಡ್ ಮಾರ್ಕಿಂಗ್ ಹಾಕ್ತೀವಿ. ಹಂಗಾಗಿ ನಾನು ಇಲ್ಲಿ ಒಂಚೂರು ಇಲ್ಲೊಂಚೂರು, ಯಾಕಂದರೆ ಹಿಂಗಿಡ್ದಾಗ ಕರೆಕ್ಟಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕೈ ಆಡೋದಕ್ಕೆ ಅಂದ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಫ್ರೀಯಾಗಿ ನೋಡಿ, ಫ್ರೀಯಾಗಿರಲಿ ಅಂತ ಸ್ವಲ್ಪ ಬಿಟ್ಕೊಂಡಿರೋದ್ರಿಂದ ಅಲ್ಲಿ ಇಲ್ಲಿ ಮಾತ್ರ ನೋಡಿ, ಇಲ್ಲಿ ಒಂದು ರಿಂಕಲ್ಸ್ ಬರುತ್ತೆ. ಟೈಟಾಗಿ ಇಟ್ಕೊಂಡ್ಬಿಟ್ರೆ ನಾವು ಕೈ ನೋಡಿ ಎತ್ತಕ್ಕೆ ಇಷ್ಟೇ ಆಗ್ತಾ ಇರೋದು, ಎತ್ತಕ್ಕಾಗಲ್ಲ, ಹಂಗಾಗತ್ತೆ. ನೀವು ಏನು ಗೊತ್ತಾ, ಟೀ ಶರ್ಟ್ ಸ್ಲೀವ್ ಅಂತ ಬರುತ್ತೆ, ಅದನ್ನು ಕಟ್ ಮಾಡ್ಕೊಂಡ್ರೆ ಹಿಂಗೆ ಸ್ಟಿಫಾಗಿ ಹಿಂಗೆ ಇರಬೇಕು.
ಏನು ಕೈ ಎತ್ತೋದು ಆಡಿಸೋದು ಅದೇನು ಮಾಡೋಕ್ಕಾಗಲ್ಲ. ನಾವೀಗ ಇದನ್ನು ನಾವು ಏನಾದರೂ ಕೆಲಸ ಕೂಡ ಮಾಡ್ಬೋದು ಹಾಕ್ಕೊಂಡು. ಫ್ರಂಟಲ್ಲಿ ನಾನು ಇದಕ್ಕೆ ತಗೊಂಡಿದ್ದು ಡೀಪ್ ಬಂದು ಏಯ್ಟ್ ಇಂಚಸ್ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಏಯ್ಟ್ ಇಂಚಸ್ ತೆಗೆದಿದ್ದೀನಿ. ತುಂಬ ಡೀಪ್ ಅಂತ ಏನೂ ಬಂದಿಲ್ಲ ನೋಡಿ, ಇಷ್ಟು ಡೀಪ್ ಬಂದಿದೆ ಅಷ್ಟೇನೆ. ನಾನು ತುಂಬ ಹೈಟ್ ಇರೋದ್ರಿಂದ ಅದು. ಮತ್ತು ಹೈಲೈಟ್ ಏನು ಮಾಡಿದ್ದೀನಿ ಅಂತಂದರೆ ನೋಡಿ, ಇಲ್ಲಿ ನಾನು ಇದರೊಳಗೆ ಏನು ಕೆಂಪು ಕಲರ್ ಇತ್ತು ಆ ಕಲರ್ದನ್ನು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ನಾನು ಶೋಲ್ಡರಲ್ಲಿ ಹೇಳ್ತಾ ಇರ್ತೀನಿ ಏನಂದರೆ, ಕೆಲವರು ಇಲ್ಲಿ ಸ್ಟಿಚ್ ಮಾಡ್ತೀರಾ ಉಬ್ಗಂಡಂಗೆ ಆಗುತ್ತೆ, ಅದಕ್ಕಾಗಿ ನಾನಿಲ್ಲಿ ಇಲ್ಲಿ ಎಂಟು ಇಂಚ್ ತೊಗೊಂಡಿದ್ದೀವಿ, ಹಂಗೂ ಕಡಿಮೆ ಯಾಕೆ ಬಂತು ಅಂದರೆ ಮೇಲೆ ನಾನು ಮುಕ್ಕಾಲು ಇಂಚು ನಾನು ಏನು ಮಾಡಿದ್ದೀನಿ, ಶೋಲ್ಡರನ್ನು ಅರ್ಧ ಅರ್ಧ ಇಂಚ್ಗಿಂತ ಜಾಸ್ತಿ, ಮುಕ್ಕಾಲು ಇಂಚ್ ಮುಕ್ಕಾಲ್ಗಿಂಚಿಂತ ಕಡಿಮೆ ಅರ್ಧ ಇಂಚ್ಗಿಂತ ಜಾಸ್ತಿ ಶೋಲ್ಡರನ್ನು ಹಿಡೀರಿ. ಅವಾಗ ಇಲ್ಲಿ ಎಷ್ಟು ಟೈಟಾಗಿ ಕೂರುತ್ತೆ ನಿಮಗೆ ಅಂದರೆ ತುಂಬ ಟೈಟಾಗಿ ಕೂರುತ್ತೆ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಒಂದು. ಮತ್ತು ಇನ್ನೊಂದು, ಕೆಲವರೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿರ್ತೀರಾ, ಏನು ಇಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಬ್ಲೌಸಿಂದು ಶೋಲ್ಡರ್ ಏನಿದೆ ಅದು ಇಲ್ಲಿಗೆ ಬರಬೇಕು, ಇಲ್ಲಿಗೆ ಬಂದಿರುತ್ತೆ, ಆ ಥರ ಎಲ್ಲ ಮಾಡ್ಕೊಂಬೇಡಿ. ನಾನು ರೆಡಿ ನೆಕ್ ಬಂದು ನಾನಿಲ್ಲಿ ತೆಗೆದುಕೊಂಡಿರೋದು ಎರಡೂವರೆ ಎರಡೂವರೆ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಮತ್ತು ನೆಕ್ಕಿನ ಅಗಲ ಮೊನ್ನೆ ಯಾರೋ ಹೇಳ್ತಾ ಇದ್ರು ತುಂಬ ಜಾಸ್ತಿ ನೆಕ್, ಇದನ್ನು ನಾನು ಫ್ರಂಟಲ್ಲಿ ಎರಡು ಮುಕ್ಕಾಲು ತೆಗೆದುಕೊಂಡಿದ್ದೀನಿ, ಬ್ಯಾಕಲ್ಲಿ ಎರಡೂವರೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಬ್ಯಾಕಲ್ಲಿ ಎರಡೂವರೆ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಡೋರಿ ಹಾಕಿ ಎರಡೂವರೆ ಹನ್ನೊಂದು ಇಂಚು ಹನ್ನೊಂದು ಇಂಚು ಡೀಪನ್ನು ತೆಗೆದುಕೊಂಡಿದ್ದೀನಿ, ಎರಡೂವರೆ ಅಗಲವನ್ನು ತೆಗೆದುಕೊಂಡಿದ್ದೀನಿ. ವಿಡ್ತ್ ಬಂದು ಎರಡೂವರೆ ಬ್ಯಾಕಲ್ಲಿ, ಫ್ರಂಟಲ್ಲಿ ಎರಡು ಮುಕ್ಕಾಲು, ಬ್ಯಾಕಲ್ಲಿ ಡೀಪ್ ಬಂದು ಹನ್ನೊಂದು ಇಂಚು. ನಾನೀಗ ಹಾಕಿರೋದು ಹನ್ನೊಂದು ಇಂಚು. ನನ್ನ ಬ್ಲೌಸ್ ಉದ್ದ ಬಂದು ಹದಿನೈದು ಇಂಚು, ರೆಡಿ ಬಂದು ಹದಿನೈದು ಇಂಚು, ಹಂಗಾಗಿ ರೆಡಿ ಸಿಗುತ್ತೆ. ನಾನು ಮೊನ್ನೆ ಒಂದು ಕಟಿಂಗ್ ಮಾಡಿದ್ದೆ, ಅದರೊಳಗೆ ಹೇಳ್ತಾ ಇದ್ರು ಹದಿನೈದು ಇಂಚ್ ಕಟ್ ಮಾಡಿದ್ದೀರಂತ. ಇಲ್ಲ, ಅವರಿಗೆ ಕರೆಕ್ಟಾಗಿ ಆಯಿತು ಬ್ಲೌಸು, ಬ್ಲೌಸ್ ಕರೆಕ್ಟಾಗಿ ಬಂದಿದೆ. ಕೆಲವೊಂದು ಸಲ ಏನು ಮಾಡ್ತೀನಿ ನಾನು, ಮಾರ್ಕ್ ಹಾಕುವಾಗ ಒಂದು ಸ್ವಲ್ಪ ಜಾಸ್ತಿ ನನಗೆ ಹಾಕ್ಕೊಂಡಿರ್ತೀನಿ, ಹಂಗಾಗಿ ಕರೆಕ್ಟಾಗಿ ಬರುತ್ತೆ, ಆ ಕಡೆ ಈ ಕಡೆ ಹೋಗಲ್ಲ. ನಾನು ಸ್ಟಿಚ್ ಹಾಕ್ಬೇಕಾದ್ರೆ ಮತ್ತೆ ಹೇಳ್ತಿರ್ತೀನಿ, ಶೋಲ್ಡರ್ ಹತ್ರ ದಯವಿಟ್ಟು ಹಾಫ್ ಇಂಚ್, ಕೆಲವರು ಕಾರಣ ಸ್ಟೂಡೆಂಟು ಮಾಡ್ತಾರೆ ಈ ತಪ್ಪನ್ನು, ಅರ್ಧ ಇಂಚ್ ಹಾಕ್ಬಿಡ್ತೀರಾ, ದಯವಿಟ್ಟು ಅರ್ಧ ಇಂಚ್ ಹಾಕ್ಬೇಡಿ, ಸಾರಿ ಕಾಲು ಇಂಚ್ ಹಾಕ್ಬೇಡಿ, ಸಾರಿ ಸಾರಿ ಕಾಲು ಇಂಚ್ ಹಾಕ್ಬೇಡಿ, ಅರ್ಧ ಇಂಚು ನಾವು ಕರೆಕ್ಟಾಗಿ ನೀವು ಮುಕ್ಕಾಲು ಇಂಚ್ ಹಾಕ್ತಿರೋ ಪರವಾಗಿಲ್ಲ. ಇಲ್ಲಿ ಶೋಲ್ಡರ್ ಸ್ಟಿಚ್ ಏನು ಬ್ಯಾಕು ಮತ್ತು ಫ್ರಂಟು ಸೇರಿಸ್ತೀವಿ, ಅದನ್ನು ಅರ್ಧ ಇಂಚ್ ಹಾಕಿ ಅವಾಗ ಚೆನ್ನಾಗಿ ಬರುತ್ತೆ. ಮತ್ತು ಈ ಡಾಟು ಕೂಡ ಮುಕ್ಕಾಲು ಇಂಚ್ ಹಿಡೀರಿ. ಈ ಡಾಟು ಇಲ್ಲಿ ಒಂದು ನಾನು ಡಾಟನ್ನು ಈ ಡಾಟ್ ಹಿಡಿದಿದ್ದೀನಿ ಫ್ರೆಂಡ್ಸ್, ನಾನು ಇಲ್ಲಿ ಡಾಟ್ ಹಿಡಿದಿದ್ದೀನಿ, ಇದನ್ನು ಹಾಫ್ ಇಂಚ್ ಹಿಡಿದಿದ್ದೀನಿ, ಇದನ್ನ ಹಾಫ್ ಇಂಚ್, ಇಲ್ಲಿ ಹಾಫ್ ಇಂಚ್ ಹಿಡಿದಿದ್ದೀನಿ, ಇಲ್ಲಿ ಮುಕ್ಕಾಲು ಇಂಚ್ ಹಿಡಿದಿದ್ದೀನಿ, ಇಲ್ಲೂ ಕೂಡ ಹಾಫ್ ಇಂಚ್ ಹಿಡಿದಿದ್ದೀನಿ. ಈ ಡಾಟ್ ಏನಿರುತ್ತೆ ಹಾಫ್ ಇಂಚು, ಇದು ಬಂದು ಮೂರು ಇಂಚು, ಕೆಳಗಡೆ ಬಂದು ಮೂರು ಇಂಚು. ಮತ್ತೆ ನಾನು ಹೇಳ್ತಿರ್ತೀನಲ್ಲ ಲೋಯರ್ ಚೆಸ್ಟ್ ಅಂತ, ಈ ರೀತಿ ನೀವು ತೆಗೆದುಕೊಂಡಾಗ ನಮ್ಮ ಚೆಸ್ಟ್ ಏನಿದೆ ಅದ್ರ ಕೆಳಗಡೆಗೆ ಬೆಡ್ ಪಟ್ಟಿ ಅದೇ ಥರ ಕುಂತಿದೆ. ನನಗೆ ಬೆಡ್ ಪಟ್ಟಿ ಕರೆಕ್ಟಾಗಿ ಚೆಸ್ಟಿಂದ ಕೆಳಗಡೆನೆ ಕೂತಿದೆ.
ಕರೆಕ್ಟಾಗಿ ನಾನು ಅಳತೆ ತೊಗೊಬೇಕಾದ್ರೆ ಹದಿನಾಲ್ಕು ಇಂಚು, ನಂದು ಲೋಯರ್ ಚೆಸ್ಟ್ ಬಂದು ಹದಿನಾಲ್ಕು ಇಂಚು, ನಾನು ಅದಕ್ಕೆ ಒಂದು ಇಂಚನ್ನು ತೆಗೆದುಕೊತೀನಿ. ಬೆಡ್ ಪಟ್ಟಿ ತುಂಬ ಚಿಕ್ಕದಾಗಿ ಕುಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಟೂ ಆ್ಯಂಡ್ ಹಾಫ್ ಏನೋ ತೆಗೆದುಕೊಂಡಿದ್ದೆ. ಬೆಡ್ ಪಟ್ಟಿ ನೋಡಿ ತೋರಿಸ್ತೀನಿ ನೋಡಿ. ನಾನು ಚಿಕ್ಕದಾಗಿ ನೋಡಿ ಚೆಸ್ಟಿಂದ ಕೆಳಗಡೆನೆ ನೀಟಾಗಿ ಬೆಡ್ ಪಟ್ಟಿ ಕೂ ಕೂತಿದೆ, ಏನು ಪ್ರಾಬ್ಲಮ್ ಇಲ್ಲ. ಆ ಥರ ಕೂತ್ಕೊಬೇಕು. ನಾವು ಎತ್ತಿದ್ರೂ ಕೂಡ ಯಾವುದೇ ಕಾರಣಕ್ಕೂ ಬೆಡ್ ಪಟ್ಟಿ ಮೇಲ್ಗೆ ಬರಬಾರ್ದು. ನೋಡಿ ಈ ಥರ ಬರಬಾರ್ದು. ಅದು ಬೆಡ್ ಪಟ್ಟಿ ಏನಕ್ಕೆ ಅಂದರೆ ಸಪೋರ್ಟ್ಗಷ್ಟೇ, ನಮಗೆ ಸಪೋರ್ಟ್ಗೋಸ್ಕರ ಚೆಸ್ಟ್ ಮೇಲೆ ಎತ್ತಿದ ಕೈ ಎತ್ತಿದಾಗ ಕಾಣಿಸ್ಬಾರ್ದು ಅನ್ನೋದಕ್ಕಷ್ಟೇ. ಮತ್ತೆ ನಾನು ಮುಂಚೆ ಎಲ್ಲ ಹೇಳ್ತಿದ್ದೆ ಕಾಲಿನ ಸ್ಲೋಪ್ ಕೊಡಿ, ಆಮೇಲೆ ಬಂದು ಅದೇ ಥರ ಸ್ಟಿಚ್ ಮಾಡ್ತಿದ್ರ. ನಾನೇನಪ್ಪ ಅಂತಂದರೆ ಸ್ಟಿಚ್ ಮಾಡ್ಬೇಕಾದ್ರೆ ಸ್ಟ್ರೈಟ್ ಸ್ಟಿಚ್ ಹಾಕೊಂಡ್ಬಿಡೀನಿ. ಆದರೆ ನಿಮ್ಗೆ ಗೊತ್ತಾಗ್ದಲೆ ಶೋಲ್ಡರ್ ಡ್ರಾಪು ಶೋಲ್ಡರ್ ನನಗೀಗ ಯಾವುದು ಡ್ರಾಪ್ ಆಗ್ತಾನೆ ಇಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಎರಡು ಮುಕ್ಕಾಲು ಫ್ರಂಟಲ್ಲಿ ತೆಗೆದುಕೊಂಡ್ರು ಕೂಡ ನೆಕ್ ಬಂದು ಇಲ್ಲಿಗೆ ಇದೆ ನೋಡಿ. ಇಲ್ಲಿಗೆ ನಾನೇನು ಪಿನ್ ಹಾಕೊಂಡಿದ್ದೀನಿ, ಇಲ್ಲಿಗೆ ಇದೆ ನೋಡಿ. ನೆಕ್ಕಿಂದ ಇಲ್ಲಿದೆ, ಇಲ್ಲಿದೆ. ಯಾವುದು ಕೂಡ ನನಗೆ ಕಡಿಮೆ ಅಂತ ಅನ್ನಿಸ್ತಾ ಇಲ್ಲ. ಸ್ಟಿಚ್ ನೀವು ಯಾವ ರೀತಿ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ನೀವು ಎಷ್ಟೇ ಡೀಪ್ ಇಟ್ಕೊಳ್ಳಿ ಡ್ರಾಪ್ ಆಗಲ್ಲ, ಕರೆಕ್ಟಾಗಿ ಸ್ಟಿಚ್ ಮಾಡಿ ಅಷ್ಟೇನೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ನಾನು ನಿನ್ನೆ ಬ್ಲೌಸ್ ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದು ಇವತ್ತು ಉಟ್ಕೊಳ್ಬೇಕು ಅಂತ ಎಲ್ಲರಿಗೂ ಹೊಲ್ಕೊಡ್ತೀಯ ನೀನು ಹೊಲ್ಕೊಂತ ನನ್ನ ಮಗ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಉಟ್ಕೊಳಕ್ಕೆ ಅಂದ್ಬಿಟ್ಟೆ. ಯುಗಾದಿ ಹಬ್ಬಕ್ಕೆ ಅಂತಲೇ ತಗೊಂಡಿದ್ದೆ ನಾನು. ಎರಡು ಸೀರೆ ತಗೊಂಡಿದ್ದೆ, ಪಿಂಕು ಮತ್ತು ಇದು. ಇದಾದರೆ ವಾಶ್ ಮಾಡ್ಬೋದು, ಅದನ್ನು ವಾಶ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಇದನ್ನೇ ಹಾಕ್ಕೊಂಡಿದ್ದೀನಿ. ಅದನ್ನ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಬೇಕು ಅಂದರೆ ಅಕಸ್ಮಾತು ನಾನೇನು ಸ್ಟಿಚಿಂಗ್ ನಾನು ಪ್ರತಿಯೊಂದು ಅದೇ ಥರನೇ ಸೇಮ್ ಮೆಥಡ್. ಈಗ ನನ್ನ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂದರೆ ಬೇರೆಯವ್ರದ್ದು ಕೂಡ ಸೇಮ್ ಸ್ಟಿಚ್ ಮಾಡ್ತೀನಿ, ಸೇಮ್ ಇದು ಮಾಡ್ತೀನಿ. ಹಂಗಾಗಿ ನೀವೇನು ಮಾಡ್ಬೋದು, ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನನ್ನ ನಂಬರನ್ನು ಹಾಕಿರ್ತೀನಿ, ಆ ನಂಬರ್ಗೆ ಏನು ಮಾಡ್ಬೋದು ನೀವು. ಮತ್ತೆ ಇನ್ನೊಂದು ಹೇಳಬೇಕು, ನನ್ನ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ ಏಪ್ರಿಲ್ ಒಂದರಿಂದ. ಬೇಕು ಅಂದರೆ ನೀವು ಸೇರ್ಕೊಬೋದು. ಡ್ರೆಸ್ ಕ್ಲಾಸು ಮತ್ತು basic second batch dress class first batch start ಆಗ್ತಾ ಇದೆ. ಮೇಲೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೀನಿ, ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಮತ್ತು ಅಕಸ್ಮಾತ್ ಏನಾದರೂ ನೀವು ನನ್ನ ಹತ್ರ ಬ್ಲೌಸ್ ಹೊಲಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಾನು ಮೇಲ್ ನಂಬರ್ ಕೊಟ್ಟಿರ್ತೀನಲ್ಲ, ಅದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನನ್ನ ಅಡ್ರೆಸ್ ಒಂದು ಕೊಡ್ತೀನಿ. ನೀವು ಬೇಕಾದರೆ ಬಂದು ಬೇಕಾದ್ರೂ ಹೊಲಾಕ್ಬೋದು, ಇಲ್ಲ ಅಂದರೆ ನೀವು ಅಳತೆ ಬ್ಲೌಸ್ ಕರೆಕ್ಟಾಗಿತ್ತು ಅಂದರೆ ಅದನ್ನು ಕಳಿಸಿದ್ರೆ, ನನದು ಕೊರಿಯರ್ ಮಾಡಿದ್ರೆ ನಾನು ಹೊಲ್ ಹೊಲ್ದು ಮತ್ತೆ ನಾನು ನಿಮಗೆ ಕೊರಿಯರನ್ನು ಮಾಡ್ತೀನಿ. Thank you friends. ಎಲ್ಲರೂ ಹಬ್ಬ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಗೊತ್ತು. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. Thank you.